ಏನು ಅಡುಗೆ ಮಾಡ್ತಾ ಇದ್ದಿಲ್ಲ ಮಗ? ಏನೂ ಇಲ್ಲ. ಎದ್ದೋಗಿ ಮಾಡೋಗು. ಅದೇನು ಚಂದವಾಗಿ ಬುದ್ಧಿ ಕಲ್ತಿರೋದು ನೀನು? ಅಲ್ಲ, ನಿಮ್ಮ ಅವ್ವ ಸಾಕಾಗಿ ಬೇಕಾಗಿ ಬತ್ತಾಳೆ, ವಾಲ್ತಾಕ್ ಹೋಗೋಳೆ. ಬರೋದಕ್ಕೆ ತಾಟ ತಟ್ನೆ ಅಡುಗೆ ಮಾಡಿದ್ರಲ್ವಾ? ಹೋಗು, ಹಿಂಗಾದ್ರೆ ಹಂಗೆ. ಅಮ್ಮ, ನಿನ್ಗೇನು ಕಷ್ಟ? ಸುಮ್ ಕುತ್ಕೋ. ಮಾಡಕ್ ನನ್ಗೆ ಗೊತ್ತಿಲ್ವ? ನಿನ್ ಕೈಲಿ ಹೇಳ್ಸ್ಕೋಬೇಕಾ ನಿನ್ ಕೈಲಿ? ಒಳ್ಳೆ ಸರಿ ಬಿಡು. ಅಯ್ಯೋ, ಹಂಗಲ್ಲ ಕಣ್ಮಗ, ಹಂಗಲ್ಲ. ಒತ್ಲತೆ ಮಾಡೋಗು. ವಾತಾರ ಉಂಡಿರೋದು ಹೊಟ್ಟೆ ಹಸಿತದೆ. ಮಾಡ್ತೀನಿ ಕೂತ್ಕೋ, ಸುಮ್ಮನೆ ಬಾಯಿ ಮುಚ್ಕೊಂಡು. ನನ್ನ ಕಷ್ಟ ನನಗೆ, ನನ್ನ ಎತ್ತಿ ನನಗೆ, ನಿನಗೆ ಒಂಥರ ನೀನು ಸುಮ್ಮನ. ಅಯ್ಯೋ, ಸುಮ್ಮನಿರವ. ಅದಕ್ಕವ ಬುದ್ಧಿ. ಅಲ್ಲ, ಇವ ಅಮ್ಮ ಬಂದವಳಲ್ಲ ಇಲ್ಲಿಗೆ ಅಂತ ಬೋಯ್ತಾ ಇದೀಯಾ? ಅಯ್ಯೋ, ಸುಮ್ಮನಿರು. ನಾನು ನಾನೇನು ಸುಮ್ಮನೆ ಬಂದಿದ್ನ? ನಿನ್ ಮದುವೆಗೆ ಅಂತ ಬಂದೆ. ಈಗ ಮದ್ವೆನ ಕಿತ್ತೋಯ್ತಾರೆ, ಈಗ ಹೋಗು ಇನ್ನೇನು. ಅಯ್ಯೋ, ಸುಮ್ಮನೆ ಹೋಯ್ತೀನಿ, ಇಲ್ಲೇ ಇರ್ತೀನಿ ನೋಡಿ ಹಂಗಂತೀಯೇ ಅಂತ. ಮತ್ತೆ ಇನ್ನೇನು, ಸುಮ್ಮ ಬಾಯಿ ಮುಚ್ಕೊಂಡಿದ್ರೆ ಇರ್ಬೇಕು, ಇಲ್ಲ ಹೋಗ್ಬೇಕು. ಕರ್ದಿ ನಮಗೆ ಗೊತ್ತಿಲ್ಲ ಮಾಡಕ್ಕೆ. ನನಗೆ ಕೆಲಸ ಹೇಳಕ್ ಅಲ್ಲಿ ನೀನು ನಮ್ಮ ಮನೆಗೆ ಬಂದು ಸುಮ್ಮನಿರು ಬಾಯಿ ಮುಚ್ಕೊಂಡು. ಅಯ್ಯ, ಏನ್ ಭಂಗ ಮಾಡ್ಬೇಕು, ಏನ್ ಬಿಡ್ಬೇಕು ಅಂತ ನನಗೆ ಗೊತ್ತು ಕಣಮ್ಮ. ನೀನ್ಯಾರಮ್ಮ? ನೀನ್ಯಾರು? ಓ ಸರಿ, ಅಲ್ಲ ಗೊತ್ತಾಯ್ತು ನಿನ್ಗೆ. ಸುಮ್ಮ ಬಾಯಿ ಮುಚ್ಕೊಂಡು ಕೂತ್ಕೋಬೇಕು ನಿನ್ಗೆ. ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ನಿನ್ಗೆ. ಓ ಅಲ್ಲ, ನಾನು ಮಾಡಕ್ಕಾರು ಮಾಡ್ತೀನಿ, ಬುಡಕಾರು ಬಿಡ್ತೀನಿ. ನೀನು ಯಾರು ಹೇಳಕ್ಕೆ? ನಮ್ಮನೆ ನಮ್ಮ ಅವನೇ ಹೇಳಕ್ಕೆ ನನಗೆ ಕೆಲಸ. ನೀನ್ಯಾರಮ್ಮ ಹೇಳಕ್ಕೆ? ನೀನ್ಯಾರು? ಅದೇ ಈಗ ಸರಿಯಾಗಿ ಇಳಿಸ್ಬಿಡ್ತೀನಿ ನಿನಗೆ. ಸುಮ್ಮನೆ ಕೂತ್ಕೊಂಡು ಸರಿ ಬಾಯಿ ಮುಚ್ಕೊಂಡು. ನನ್ನ ಜೀವನನೇ ಯಾಕೆ ಕೊಟ್ಟೋಗದಂತ ನನ್ನ ಎತ್ನೆ ನನಗೆ ಒಳ್ಳೆ ಹಂಗಾಡ್ತೀನಿ ನೋಡಲಿ. ಅಯ್ಯ, ಸುಮ್ಮನೆ ಇರ್ಬೇಕು ಏನು ಅಂತೀರಂತೆ. ಅಯ್ಯೋ ಕರ್ಮ ಕಲೆ, ನಾನು ಏನು ಅನ್ಬಾರ್ದು ಮಾತಂದೆ ಅನ್ಬಿಟ್ಟು ಹಿಂಗೆ ಮಾತಾಡಿಯ ನೀನು? ಅಯ್ಯಯ್ಯಯ್ಯಯ್ಯ, ನೀನು ಸರಿ ಕಣ ಹಾಕು, ಚಂದಾಗಿ ಮಾತಾಡ್ತೀಯ ಕಣ. ಅದೇನೋ ಅಂತಿದ್ರು ಅಂತಂಗ ಆಯ್ತು ನಿನ್ ಕತೆ. ಏನಂತಿದ್ರು? ಏನಂತಿದ್ರಮ್ಮ? ಅದೇನಂತಿದ್ರು ಅನ್ನು ನೋಡ್ತೀನಿ. ಅದೇನಂತಿದ್ರು ಅನ್ಬೇಕಪ್ಪ ಅನ್ನೋದಿದ್ರೆ ಸುಮ್ಮನೆ ಮಾತಾಡ್ತಿ ಮಾತಾ. ಸುಮ್ಮನೆ ಮಾತ್ಕೊಳ್ಳಿ, ನೀ ಸರಿ ಕಲ್ತಿರೋಳು ಮಾತ್ಕೊಳ. ಅಯ್ಯೋ ಸರಿ, ಏನತ್ತಾಗೆ. ಅಯ್ಯೋ ಹೋಗವ ತಾಯಿ, ಪುಣ್ಯತ್ಕಿತ್ತಿ ಹೋಗು. ಹೇಳಿದ್ ತಪ್ಪಾಯ್ತು ಕಣ. ನೀನೇ ನನ್ಗೆ ಹೇಳ್ಬೇಕು, ನೀನು ನನ್ಗೆ ಹೇಳ್ಬೇಡ ನೀನು. ಏನ್ಲೇ ಏನಂಗ ಅಮ್ಮನ್ ಕುಟ್ಟಂಗ್ ಮಾತಾಡಿ? ಅಯ್ಯೋ ತಾಯಿ, ನೋಡ್ ನಿನ್ ಮಗಳ. ಅಯ್ಯೋ ಯಾಕವ, ಯಾಕೆ ಹೇಳ್ದೆ ಮದುಗ್ ನನ್ನ? ನಾನು ಬಂದಿದ್ದೆ ತಪ್ಪಾಯ್ತಾ ಮಗಳೇ? ನೋಡಿಲಿ, ಕೈಲಿ ಬಾಯ್ಲಿ ಅಂತ ಹೆಂಗೆ ಬೇಕು ಹಂಗೆ ಮಾತಾಡ್ತಾಳೆ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಕಣವ. ನಾನು ಏನು ಅನ್ನಿಲ್ಲ. ನಿಮ್ಮವ್ವ ಸಾಕಾಗಿ ಬರ್ತಾಳೆ, ಹೋಗು ಅಲ್ತಕ್ ಹೋಗೋಳೆ. ಬರೋದಕ್ಕೆ ಒಲೆ ಕಸ ಅಡುಗೆ ಮಾಡು ಅಂದ್ರೆ ಬಾಯಿಗೆ ಬಂದಾಗ ಮಾತಾಡ್ತಾಳೆ ಕಣ್ಮಗ. ಅಲ್ಲಕಲೆ, ನಿನ್ಗೇನು ರೋಗ ಮನೇಲಿ ಅಡುಗೆ ಮಾಡಕ್ಕೆ? ಹೊಲ್ತಕ್ ಹೋಗಿತ್ತಿಲ್ಲ ನಾನು. ಅವ ಅಮ್ಮ ಏನ್ ತಪ್ಪು ಹೇಳ್ತು? ಅವ ಸುಮ್ ಬಾಯಿ ಮುಚ್ಕೊಂಡು ಕೂತ್ಕೋ. ನೀನ್ ಹೇಳೋದಲ್ದ್ರೆ ಊರ ಕೈಲಿ ನನ್ಗೆ ಹೇಳ್ಸು ಬುದ್ಧಿಯ. ಇವಳೆ ನನ್ಗೆ ಹೇಳಕ್ಕೆ. ಅಯ್ಯೋ ಸುಮ್ಕಿಲ್ಲ, ಆಯ್ತು. ಏನೋ ನಮ್ದು ತಮ್ದು ಅಂತ ತಾನೇ ಹೇಳೋದು, ಅರ್ಥ ಮಾಡ್ಕೋಬೇಕು. ಅದಕ್ಕೆ ಹಂಗ ಅಮ್ಮಂಗೆಲ್ಲ ಮಾತಾಡ್ತಾ ಇದೀನಿ ನೀನು. ಮಾತಾಡ್ತಾನೆ ಬಿಟ್ಬಿಡ್ತೀನಿ ಹಂಗೆ ಬಂದ್ಬಿಡು. ಏನೋ ಓಲಿ ಅಂತ ಸುಮ್ಮನಿರೋದ್ಕೇನೋ. ಏ ಮತ್ತೆ ನನಗೆ ಬುದ್ಧಿ ಹೇಳಕ್ ಬರ್ಬೇಕು? ಅವ ಅಮ್ಮನ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊಂಡು ಹೋಗಿ ಕೇಳು. ನನ್ಗೇನಾರು ಬುದ್ಧಿ ಹೇಳಕ್ ಬರೋ ನಾನು ಸುಮ್ಕಿರಕ್ಕಿಲ್ಲ. ಮೇಲೆ ನನಗೆ ಬೇಜಾರಾಗಿ ಕುಂತದೆ, ನನ್ನ ಜೀವನ ಯಾಕೆ ಕೊಟ್ಟೋಯ್ತಾರ ಅಂತ. ನನ್ನ ಎತ್ನೆ ನನಗೆ ಉಂಡ್ರು ತಿಂದ್ರೆ ಹೆಂಗಪ್ಪ ಏನಪ್ಪ, ಅಯ್ಯೋ ಉಣ್ಣಕ್ ಮನ್ಸಿಲ್ಲ, ತಿನ್ನಕ್ ಮನ್ಸಿಲ್ಲ, ಹಿಂಗೆ ಆಯ್ತಲ್ಲ ನನ್ನ ಜೀವನ ಅಂತ ನನಗೆ ಎತ್ತೆ ಮಾಡ್ತಾ ಕುಂತೀವಿ. ಇವ ಅಮ್ಮನ್ಗೆ ಯಾಕೆ ಅವೆಲ್ಲ ಕಟ್ಕೊಂಡು? ಇವ ಅಮ್ಮನ್ಗೇನವ? ಇವ ಅಮ್ಮಂದು ಎಷ್ಟು ಕೆಲಸ ಇದೆ ಅಷ್ಟು ನೋಡ್ಕೊಳಕ್ಕೆ ಕೇಳು. ನನಗೇನು ಹೇಳಕ್ ಬಂದ್ರೆ ಆಮೇಲೆ ನಾನು ಸರಿ ಗೆಲ್ಸ್ಬಿಡ್ತೀನಿ ಮರುವದಿಯ. ನನಗೆ ಯಾಕೆ ಬರ್ಬೇಕು? ನಾನು ಸುದ್ದಿಗೆ ಯಾಕೆ ಬರ್ಬೇಕು? ನಾನು ಸುದ್ದಿಗೆ ನಾನು ಅದಿಗೆ ಯಾಕೆ ಬರ್ಬೇಕು ಇವಮ್ಮ? ಆಯ್ತು ಸುಮ್ಕಿರ್ಲೇ, ಆಯ್ತು ಸುಮ್ಕಿರ್, ನಾನೇ ಮಾಡ್ಕೊಂಡು ಸಾಯ್ತೀನಿ ತಗಿ. ಅಯ್ಯೋ ಶಿವನೇ, ಆ ಮುಂಡೆ ಮಗ ನೋಡಿದ್ರೆ ಎರ್ತಿ ಕರ್ಕೊಂಡೋಗಿ ಅಲ್ಲಿ ಬಿಟ್ಟವನೇ. ಏನು ಮಾಡಬಾರ್ದು ಮಾಡ್ತಿದ್ಲ? ಏನು ಎಷ್ಟು ಮಾಡ್ತಿದ್ಲು? ಏನು ಎಷ್ಟು ಚೆನ್ನಾಗಿ ಮಾಡಕ್ಕೆ ಅಡುಗೆ? ಏನು ಯಾರು ಬಸ್ರಾಗಿತ್ತಿಲ್ವಾ? ಇನ್ನೆಲ್ಲ ಬಂಗ ನಾನು ಮಾಡ್ಕೊಡ್ತೀನಿ, ಒಂಚೂರು ಅಡುಗೆ ಬೇಯಿಸ್ಕೊಂಡಿರ್ಲಿ ಅಂದರೆ ಕರ್ಕೊಂಡೋಗಿ ಎರ್ತಿ ಅಪ್ಪನ ಮನೆ ಬಿಟ್ಬಿಟ್ಟು ಬಂದ್ಬಿಟ್ಟ.
ಈಗ ನಾನು ಸಾಯ್ಬೇಕಾಗದೆ. ಹೊಲ್ತಾಗ ಹೋಗಿ ಮಾಡಬೇಕು, ಮನೆಗೂ ಬಂದು ಮಾಡಬೇಕು. 12 20 ಮಾಡಿ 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 ನನ್ನ ಹೆಣ ಬಿದ್ದೋಯ್ತದೆ ಕದ್ ಬಿಡತ್ತಾಗೆ. ಸಾಕಾಗೋಗದ್ ನನಗೆ ನಿಮ್ಮ ಕುಟ್ಟೆ ಎಲ್ಲ ಹೊಡೆದಾಡಿ. ಮುಂಡೆ ಮಕ್ಳ, ನಿಮ್ಮಿಂದ ನಿಮ್ದಿಲ್ಲ ನನಗೆ. ನೀನು ಅದೇ ಮೇಲೆ ನೀನು ಬದಿ ಮೇಲೆ ನೀ ಹೇಳಿ ನಿನ್ನ ಮಗನಿಗೆ ಕರ್ಕ ಬಂದ್ಬಿಡು ಅಂತ ಅದಾಯ್ಕಿಲ್ಲ ನಿನಗೆ. ಹಾಂ ನೋಡು, ಅವನು ನನ್ನ ಜೀತ ಕಿತ್ಕೊಂಡು ಆಡೋ ಕಾಳಿಗೆಲ್ಲ ಮಾಡ್ಕೊಂಡಿದ್ದಕ್ಕೆ ನನಗೆ ಕೊಟ್ಟನ ದುಡ್ಡ, ನಾನು ಕೊಟ್ಟನವ. ಇವು ಅಮ್ಮನ ಬುದ್ಧಿ ಹೇಳಳೆ, ಎಲ್ಲರ ಕೈ ಬುದ್ಧಿ ಹೇಳ್ಸ್ಕೊಂಡು ಹೇಳ್ಸ್ಕೊಂಡು ಸಾಕಾಗದ್ ನನಗೆ. ಅದೇ ಮನೆ ಬರಂದರು ನನಗೆ ಹುಚ್ಚು ಅಂದರು, ಇವ್ರ ಕೈಲೆಲ್ಲ ನನಗೆ ಬುದ್ಧಿ ಹೇಳ್ಸ್ಕೊಳಕ್ ನನಗೆ. ಇವರೆಲ್ಲ ಯಾಕೆ ಬುದ್ಧಿ ಹೇಳಕ್ ಬರ್ಬೇಕು ನನಗೆ? ಅಯ್ಯೋ ಆಯ್ತು, ಹೋಗತ್ತ ಗೆದ್ದಿ. ನಿನ್ನ ಮಾಡ ಸಿಕ್ಕರೆ ನಾನೇ ಮಾಡ್ಕೊಂಡು ಸಾಯ್ತೀನಿ ಅತ್ತಗೆ. ನೀನೇನು ಹಿಂಗೆ ಬಾಯ್ ಕಲ್ತಿದ್ದೀನಿ ನೀನು? ಏನೊಳ್ಳೆ ಆದ್ರೆ ಮಾಡು, ಆಗ್ ನಿಲ್ವಾ, ಸುಮ್ಮನಿರು. ಅಯ್ಯಪ್ಪ ದೇವ್ರೇ ಭಗವಂತ, ನೀನು ಅದೇ ಮೇಲೆ ಬುದ್ಧಿ ಮೇಲೆ ನೀನು ಅತ್ತಿಗೆ ಅತ್ತಿಗೆನ ಹಾಕು. ನಾನು ಕಂಡ್ರೆ ಆಯ್ಕಿಲ್ಲ ಕಣ ನಿನಗೆ. ಅದಕ್ಕೆ ಸೊಸೆ ಪೂಜೆ ಮಾಡಿ ಕಳಿಸ್ಬಿಟ್ಟೇನೋ ನನ್ನ ಕೈಲಿ ಭಂಗ ಮಾಡ್ಸಕ್ಕೆ. ಓಲೆ ಕತೆ ಅವಳನ್ನ ಅವಳೆ ಯಾವ ಸೊಸೆ ಅಂತ ಥೂ, ಅವಳ ಬಾಯಲ್ಲಿ ಮುನ್ನಾಕ. ಅಲ್ಲ, ಇಷ್ಟೊಂದು ಕಷ್ಟ ಆಗದೆ ಮನೇಲಿ. ನನ್ನ ಆದ್ನೆಯ ಮದ್ವೆ ಕಿತ್ತೋಗದೆ. ಅಯ್ಯೋ, ಏನು ಯತ್ನೆ ಮಾಡ್ತಿದಾರೋ ಏನು ಕತೆಯೋ. ಒಂಚೂರು ಹಿಟ್ಟು ಸೊಪ್ಪು ಬೇಯಿಸ್ಕೊಡದ. ನೀನು ಯತ್ನೆ ಮಾಡ್ಕೊಂಡು ಹಿಟ್ಟು ಸೊಪ್ಪು ಬಿಡ್ತಾರೇನೋ ಅಂತ ಯತ್ನೆ ಬೇಡ ಅವಳಿಗೆ. ಜವಾಬ್ದಾರಿ ಇದ್ರೆ ಆಗೋದು, ಜವಾಬ್ದಾರಿ ಇಲ್ದೋದ್ಕಂಗೆ ಆಯ್ತದೆ. ಅವಳು ಬೇರೆ ನಾನು ಸೊಸೆ ಅನ್ಕೊಂಡು ನೆನ್ಸ್ಕೊತೀನಿ. ನೀನು ಬುದ್ಧಿ ಇಲ್ಲಕತ್ತ ಹೋಗು, ಎದ್ದಿ ಹೋಗೋದೇನು ನೋಡೋಗು, ಮಾಡಕ್ಕಾರು ಮಾಡು, ಮಾಡ್ದಾರ ಇರು. ನನಗೆ ಆಯ್ಕಿಲ್ಲ, ನನಗೆ ಹೇಳ್ಬೇಡ ಅವ. ನೀನು ಸತಿ ನೀನು ನನ್ನ ಕೆಲಸ ಹೇಳ್ಬೇಡ, ನೀನು ಕುತ್ಕೊಬಿಟ್ಟು. ಅವ್ವ ಪುಣ್ಯಾತ್ಕಿತಿ, ತಪ್ಪಾಯ್ತು ಹೋಗವ, ತಪ್ಪಾಯ್ತು ಹೋಗು. ಬಂದು ಬುದ್ಧಿ ಯಾಕೆ ಹೇಳ ನೀನು? ನನಗೆ ಬುದ್ಧಿ ಇಲ್ಲ, ನಿನಗೆ ಯಾಕವ ಹೇಳಕ್ ಬರನೆ? ಮತ್ತೆ ಅನ್ಕೊಂಡು ಸುಮ್ಮನಿರು, ನಾನು ಸುದ್ದಿ ಬಂದ್ರೆ ಆಮೇಲೆ ಸರಿಯಾಗಿ ಹೇಳ್ಸ್ಬಿಡ್ತೀನಿ. ಅಯ್ಯೋ ಆಯ್ತು ಹೋಗವ, ಹೋಗು, ಏನಾರು ಮಾಡ್ಕೊ, ನಮ್ಗೇನು. ಅಯ್ಯೋ ನೋಡ್ತಾಯಿ, ನಾನು ಏನು ಅನ್ನಿಲ್ಲ ಕಣವ. ಪಾಪ ನೀನು ನೋಡಿದ್ರೆ ನನಗೆ ಜೀವ ಜೆಲ್ ಅಂತದೆ, ಒಟ್ಟುರಿತದೆ ಕಣ್ಮಗ. ನನಗೆ ಆ ಮಟ್ಟು ಒಟ್ಟುರಿತದೆ. ಪಾಪ ಯಾರುವೆ ಅವಳು ನೋಡೋ ಸೊಸೆ ಹಂಗೆ, ಮಗಳು ಹಿಂಗೆ ಅಂದ್ಬಿಟ್ಟು ನಾನು ಏನು ಅನ್ನಿಲ್ಲ. ಸಣ್ಣ ಮುಟ್ಲು ಸಾಕಾಯ್ತಾಳೆ ನಿಮ್ಮವ್ವ, ಹೋಗುವ ಅಲೆ ಕಸ್ಕೊಂಡು ಅಡುಗೆ ಮಾಡವ್ವ ಅಂದೆ ಕಣವ. ಅಷ್ಟಕ್ಕೆ ಹಿಂಗೆ ಮಾತು ಮಾತು ಬೆಳೆಸ್ತಾಳಲ್ಲ ನಿನ್ನ ಮಗಳು. ಸರಿಯಾ ಸರಿಯಾ ತಾಯಮ್ಮ? ಹಂಗಾರೆ ಏನಾಗೆ ತಿನ್ನಕ್ಕೆ ಉಣ್ಣಕ್ಕಿಲ್ದಾನೆ ಗೊತ್ತಿಲ್ದಾನೆ ಬಂದಿದ್ದಾನೆ ಇಲ್ಲಿಗೆ. ನಿನ್ನ ಮಗಳು ಇಂಥ ಮಾತ್ಕೊಳ್ಳೋಣ ಮಾತಾಡೋದ್ಲಲ್ಲ, ಇಂಥ ಮಾತ್ಕೊಳ್ಳೋಣ ಮಾತಾಡ್ಸ್ಕೊಂಡು ನಾನು ಇರ್ಬೇಕಾ? ಹೋಯ್ತೀನಿ ಕಣ್, ಹೋಗು. ಅಯ್ಯೋ ಏನು ಮಾಡೋಣಮ್ಮ, ನಾನು ಪಾಪ ಇರ್ಸ್ಕೊಳ್ಳೋದಂತಿದೆ. ಈಗ ನೋಡಿ ಹಿಂಗೆ ಆಡ್ತಾ ಕುಂತಾಳೆ. ನಳಿಕೆ ಮಾ ಒತ್ಲದ್ದಿ ಎದ್ದಿ ತುಳು ಬಸ್ಸ ಹೋಗತ್ತಾಗಿದೇನು ಮಾಡಿ. ನೀನು ಹೋಗು ಅಂದ್ಬಿಟ್ಟವ. ಅಯ್ಯೋ ನನ್ನ ಮಗಳು ನಂಗೆ, ನನ್ನ ಮಗಳು ನಂಗೆ ಅಂತ ನಾನು ನಿನ್ನ ಅಷ್ಟು ಆಸೆ ಮಾಡ್ತಿದ್ದೆ. ಹೆಂಗೋ ಇವಳು ಮದುವೆ ಕಂಟಿದ್ಬಿಡೋದ ಇಲ್ಲೇ ಅನ್ಕೊಂಡಿದ್ದೆ ಕಣವ. ನೀ ನೋಡೋದು ಹಿಂಗಂತ ಇದೆಯಲ್ಲವ. ಯಾವ ಗಂಡು ಬಂದದು ಹೋಗಮ್ಮ, ಯಾವ ಗಂಡು ಬಂದದು ಹೋಗು. ಆ ಮುಂಡೆ ಮಗನಿಗೆ ಒಂಚೂರು ಜವಾಬ್ದಾರಿ ಇಲ್ಲ ನನ್ನ ಮಗನಿಗೆ. ಎಡ್ತಿ ಎಡ್ತಿ ಅನ್ಕೊಂಡು ಎಡ್ತಿನ ಕೂಡ ಸುತ್ತಾನೆ ನನ್ನ ಮಗ. ನನ್ನ ಮಗಳು ಮದುವೆ ಮಾಡ್ದಂಗೆ ಆಯ್ತಮ್ಮ, ನನ್ನ ಮಗಳು ಮದುವೆ ಮಾಡ್ದಂಗೆ ಆಯ್ತಾ? ನೀರಗಂಟು ಕಣ್ಣು ಬಾಯಿ ಬಿಟ್ಕೊಂಡು ಸಾಯ್ಬೇಕು ಕಣ ಹೋಗು. ನಾನು ಏನೇನು ಮಾಡಂಗಿಲ್ಲ. ನನ್ನ ಗಂಡ ನನ್ನ ಮಗ ಸರಿಯಾಗಿದ್ರೆ ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ. ಹಿಂಗೆ ನನ್ನ ಗಂಡನೇ ಸರಿ ಇಲ್ವಲ್ಲ, ಇನ್ನೇನಮ್ಮ ಮಾಡ ನಾನು? ಯಾತಗೆ ಅಂತ ಮಾಡ್ತಾರೆ ಸಾಯನೇ ಹೇಳು. ಅವ್ವ ತಾಯಮ್ಮ, ಸುಮ್ಮನೀರು, ಒಳ್ಳೇದಾಯ್ತದೆ, ಸುಮ್ಮನೀರು, ಯತ್ನೆ ಮಾಡಬೇಡ, ಸುಮ್ಮನೀರು ಆಯ್ತು. ನೀನು ಮಗನಿಗೂ ನಿನ್ನ ಗಂಡನಿಗೂ ಜವಾಬ್ದಾರಿ ಕಮ್ಮಿ ಕಣವ. ಇದೇ ನಿಂಗೆ ಅಂತಾಳಲ್ಲ ಇವ ಅಮ್ಮ ಅಂತ. ಬೇಕಾರೆ ನಿನ್ನ ಮಗಳು ಬೋದಂಗೆ ಬೋದ್ಬಿಡು, ಬೋಯಿಸ್ಕೊಬಿಡ್ತೀನಿ. ಜವಾಬ್ದಾರಿ ಮಾತ್ರ ಕಮ್ಮಿ.
ಅಲ್ಲ, ಹಿಂಗಾಗದೆ ಹಿಂಗೆ ಹೋಗದೆ ಏನು ಮಾಡಬೇಕು ಏನು ಮುಟ್ಬೇಕು ಅಂತ ಜವಾಬ್ದಾರಿ ಇಲ್ದನೆಯ ಹಿಂಗೆ ಆಡೋದು ಸರಿಯಾ ತಾಯಮ್ಮ? ಸರಿಯಾ ಹೇಳು? ಅಯ್ಯೋ ಕಾಣೆ ಕಣವ ತಾಗೆ ಕಾಣೆ. ನಿನ್ನ ಮಗನ್ಗೆ ಯಾವಾಗ ಜವಾಬ್ದಾರಿ ಬಂದದ ಏನು? 2 ತಿಂಗಳು ಸುತ್ಕೊಂಡು ನಿಂತ್ಕೊಬಿಟ್ರೆ ಆದದಪ್ಪ. ಇಲ್ಲಿ ನನ್ನ ತಂಗಿ ಮದುವೆ ಆಗಿಲ್ಲ, ಅವಳನ್ನ ಇನ್ನೂ ಮದುವೆ ಮಾಡಿಲ್ಲ. ಎಲ್ಲಾರೆ ಒಳ್ಳೆ ಕಡೆ ವರ ಹುಡುಕಿ ಮದುವೆ ಮಾಡಬೇಕು ಮುಟ್ಬೇಕು ಅನ್ನೋದು ಜ್ಞಾನ ಇಲ್ದಾನೆಯ ನಿನ್ನ ಮಗ ಹಿಂಗೆ ಎಡ್ತಿ ಎಡ್ತಿ ಅನ್ಕೊಂಡು 2 ತಿಂಗಳು ಸುತ್ತೂರು ಚಂದ್ವ. ಆಲೆ ಹೋಗಿ 2 ದಿವಸ ಆಯಿತು. ಬಂದೊಂದು ತಿರ್ಗಾ ಓದವತ್ತಾರೆ, ಇನ್ನೂ ಬರ್ಲಿಲ್ವಲ್ಲ. ಹಿಂಗಾದ್ರೆ ಹೆಂಗವ್ವ? ಭಾಳ ಕಷ್ಟ ಕಂದ್ಬಿಡು. ನಿನ್ನ ಮಗ ನೀನು ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಕಂತಾಯಮ್ಮ. ಅಯ್ಯೋ, ಇವ ಅಮ್ಮ ಏನು ಹಿಂಗೆ ಅಂತಾಳಲ್ಲ, ಅಡ್ಬಾಯ ಆಗ್ತಾಳಲ್ಲ ಅನ್ಕೊಂಡ್ರೆ ಸಿಕ್ಕಿಲ್ಲ. ನೋಡ್ರಿ ಗೊತ್ತಾಯ್ತು ನಿನ್ನ ಮಗನ ಬುದ್ಧಿಯ. ಅವನಿಗೆ ತಂಗಿ ಹಿಂಗೆ ಆಗೋದಲ್ಲ ಹಿಂಗೆ ಹೋಗೋದಲ್ಲ ಅನ್ನೋದು ಜವಾಬ್ದಾರಿನೇ ಇಲ್ಲ, ಏತ್ನೇನೇ ಇಲ್ಲ ಕಣವ. ಗೊತ್ತಾಗ್ತವ ನೋಡಿದ್ರೆ ಜವಾಬ್ದಾರಿ ಇಲ್ದಾರೆ ಇರಲಿ ಸುಮ್ಕಿರಮ್ಮ. ಹೆಂಗೆ ಕಲಿಸ್ಬೇಕು ಅಂತ ಗೊತ್ತು. ಅವಳ ಪಾಲ್ನ ಆಸ್ತಿ ಅವಳು ಕೊಡ್ತಾನೆ, ಇರೋ ಆಸ್ತಿ ಎಷ್ಟದ ನಾ ಎರಡು ಭಾಗ ಮಾಡ್ತೀವಿ, ಅವಳಿಗೊಂದು ಭಾಗ ಇವ್ನಿಗೊಂದು ಭಾಗ, ಇನ್ನೇನು ಕಣ ಹಂಗೆ ಮಾಡವ. ಸರಿ ಕಣ, ಹಂಗೆ ಮಾಡು, ಬಿಡಬೇಡ. ಅಯ್ಯೋ ವಾ, ಗೊತ್ಕೆಟ್ಟು ಮುಂಡೆ ಮನೆಯಿಂದ ಎಂತಂದು ನೀನು ನಿಮ್ಮ ಮನೆ ಹಾಳು ಮಾಡ್ಕೊಬಿಟ್ಟೆ. ಸರಿಲ್ಲ ಸರಿಲ್ಲ ಕಣವ. ಅವ್ರ ಮನೇಲಿ ಜನಗಳು ಸರಿಲ್ಲ. ಆ ಮನೆಯಿಂದ ಎಂತಂದಿದೆಯಲ್ಲ ನೀನು, ಒಳ್ಳೇದಾದದ ಏಳಿಗೆ ಆದದ ನೋಡು. ಅವಳ ಕಾಲ್ಗುಂದಿಂದ ಇವು ನಿನ್ನ ಮಗಳು ಮದುವೆನೇ ಆಯ್ತೇ ಇಲ್ಲ. ಹ್ಞೂ ಕಣಮ್ಮ, ಹ್ಞೂ ಏನು ಮಾಡಿಯೇ ಆಳ ತೊಡಗಲ್ ಮುಡೆ ಯಾವಾಗ ಬರಗಾಲ ಕಣ. ಮನೆ ಒಳಗೆ ಬಂದ್ಲು, ಬರಬಾರ್ದೆ ಬಂದ್ಬಿಡ್ತು ಕಣಮ್ಮ, ಬರಬಾರ್ದೆ ಬಂದ್ಬಿಡ್ತು. ಅಯ್ಯೋ ಸುಮ್ಮನೆ ಇರವ, ಆಯಿತು, ಯತ್ನೆ ಮಾಡಬೇಡ, ಸುಮ್ಮನಿರು. ಏನೋ ದೇವರು ಯಾಕೆಂದಾರೆ ದಾರಿ ತೋರ್ತಾನೆ, ಆಯ್ತಾ? ನಿನ್ನ ತಲೆಗೆ ಎಡ್ಸ್ಕೊಬೇಡ, ಸುಮ್ಕಿರು. ನಾಳೆಗೆ ಓದಿಯಮ್ಮ? ಓದಿಯಾ? ಎದ್ದಿ ಅಷ್ಟೊತ್ತಿಗೆ ಬಸ್ ಬತ್ತೆ ಓದಿಯಾ? ಅಯ್ಯೋ ಅಲ್ಲೇನು ಭಂಗ ಇರ್ತೀನಿ, ಒಂದು 4 ದಿವಸ ಇದ್ಬಿಟ್ಟು ಹೋಯ್ತೀನಿ ಕಣವ. ಬೇಜಾರು ಪಾಪ, ಕಷ್ಟದಲ್ಲಿ ನಿನ್ ಬಿಟ್ಬಿಟ್ಟು ಹೋಗಕ್ಕೆ ಹೊಟ್ಟೆ ಚುರ್ಕಂತದೆ ಕಣ್ಮಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.